ನೋಡ್ರಿ ಇಲ್ಲಿ ನಮ್ಮ ಸಂಸ್ಕೃತಿ ಈಗ ಇಷ್ಟು ಚಂದ ಆಟ ಆಡಕತ್ತಾಳ. ಇನ್ನೇನ್ ಕೆಲವೇ ಕ್ಷಣಗಣನೆ ಈಕೆ ಅಳಾಕ. ಇಲ್ಲಿ ನಮ್ಮ ಶ್ವೇತಾ ಅವರು.
ಹಾಯ್ ಪುಟ್ಟ.
ಈಗ ಎಷ್ಟು ಸ್ಟ್ರಾಂಗ್ ಅದಾಳ ನನ್ನ ಮಗಳ.
ಕಾಲ್ ಗಟ್ಟಂಗ.
ಆತು ಆತು ಗುಬ್ಬಿ. ಸಿಸ್ಟರ್ ಚೂಟವ್ರು ನೀವ, ತೊಟ್ಲ ತಗೋರು ನೀವ ರೀ. ಶ್ವೇತಾ, ರಾತ್ರಿ 1 ಗಂಟೆ ಆಗೈತಿ ಇವತ್ತು.
ಹ್ಮ್.
ಮತ್ತೆ ತಪಸ್.
ಹ್ಮ್. ದಿನ ಇಷ್ಟೇ ಇರ್ತೈತಿ.
ಹ್ಮ್
ಮಮ್ಮಿ ಇಲ್ಲ ಪಪ್ಪ ಕುಂದಿರ್ತಿತ್ರಿ. ಇವತ್ತು ಈಗ 2 ದಿನ ಆತ್ ನೀವು ಕುಂದ್ರಾತೀರ ಅಷ್ಟ.
ಮತ್ತೆ ನಂಗೆ ರಶ್ ಹಾಕೊಂಡ್ ಮತ್ತ ತಂಗಿನ ಅರ್ಬಿ ಹಾಕೊಂಡಿರಿ ಮತ್ತ.
ಹಿಂಗೆ ಅಂಗಾತ ಹಾಕಿ ಹಿಂಗೆ ಹೊರಗೆ ಹೋಗಿ ಏನೋ ತಗೋ ನೀರು ಕುಡಿಯಾಕಂತ ಹೇಳಿ ನಂಗೆ ನೀರು ಕಾಸಕ್ಕೆ ಹಿಂಗೆ ಬಟನ್ ಹಾಕಾಕತ್ತೇನೆ, ಡಬ್ ಬಿದ್ದಿತ್ತಕಿ.
ಹ್ಮ್ ಹ್ಮ್
ನಮ್ಮ ಪಾಪುಗ ಈಗ 1.5 ತಿಂಗಳ ಆತ. ಇವತ್ತ ವ್ಯಾಕ್ಸಿನೇಷನ್ ಐತಿ.
ನೋಡ್ರಿ, ನಮ್ಮ ಸಂಸ್ಕೃತಿದ ಎಲ್ಲ ಡಾಕ್ಯುಮೆಂಟ್ ಆಕಿನೇ ಇಟ್ಕೊಂಡಾಳ. ಅವ್ರ ತಂಗಿ ಮೇಲೆ ಭಯಂಕರ ಪ್ರೀತಿ ಆಕಿಗೆ. ಮಾಡತ್ತ ಶ್ವೇತಾ ಆಕಿ?
ನೋಡಾತೈತಿ ಹಾಸ್ಪಿಟಲ್. ಮನಿ ಬಿಟ್ಟು ಬೇರೆ ಕಡೆ ಎಲ್ಲೋ ಬಂದೇನಲ್ಲ ಅಂತೆ.
ಹಾ ಹಾ ಹಾ
ನೋಡಲ್ ಸುತ್ತಲೂ ನೋಡಾತೈತಿ.
ಅವ್ರ ಅಜ್ಜ ನೋಡತ್ತ. ಶ್ವೇತಾ, ಯಾಕ ಅಳಕತ್ತಾಳಕ್ಕಿ?
ಕಾಲ್ ಹಿಂಗ ಹಿಂಗ ಅಳಗ್ಯಾಡ್ತಾಳ, ನೋವು ಆಗತ್ತಾವ.
ಹಾ, ಹೆಂಗ ಅಳಗಾಡ್ತಾಳ
ಹೆಂಗ ಅಳಗ್ಯಾಡ್ತಾಳ ತಂಗಿ?
ತಂಗಿ? ಹೆಂಗ್ ಕಾಲ ಅಳಗಾಡ್ತಾಳ? Hi Shweta, good morning.
Good morning ಅಲ್ರಿ, ಗುಡ್ ನೈಟ್.
ನಿನಗ್ ಗುಡ್ ಮಾರ್ನಿಂಗ್ ಅಲ್ಲ ಅಂದ್ರು ಅಷ್ಟೊತ್ತ ನನ್ನ ಮಗಳಿಗೆ ಗುಡ್ ಮಾರ್ನಿಂಗ್ ಆಗೈತ್ ನೋಡ್ರಿ ಇವತ್ತ. ಸಂಸ್ಕೃತಿ
ಆಕಿಗೆ ಈಗ ಬೆಳಗರಿಕ
ಆಕಿ ಈಗ ಬೆಳಗ
ಬೆಳಗಾತ.
ಗುಡ್ ಮಾರ್ನಿಂಗ್ ಸ್ಪರ್ಶು.
ಎಷ್ಟು ಟೈಮ್ ಆಗೈತಿ?
ನೋಡ್ರಿ ಪಾನ್ ನೋಡಿದ್ರ ಬಾಯ್ ನೋಡು. ಅಯ್ಯೋ ಬೈತಾರೆ ಎಲ್ಲಾರು ಸಹ ಬೈತಾರ, ಹಂಗ ತೋರಿಸ್ಬೇಡ.
ಹಂಗ ಆ ಕಡೆ ಅಡಿಕೆ ಹಾಕಿರಂಗಿರಲ್ಲ.
ಇಲ್ಲ, ಅಡಿಕೆ ಹಾಕಿಲ್ಲ ಬಿಡಾಕಿ. ಈಗ ಬರೇ ಸ್ವೀಟ್ ಹಾಕಿ ಕೊಟ್ಟಾರ ಅಂಕಲ್ ಪಾನ್.
ಸುಣ್ಣ, ಅಡಿಕೆ, ಆಮೇಲೆ
ಹ್ಮ್ ಹ್ಮ್
ತಂಬಾಕು
ತಂಬಾಕ.
ಹಾ, ತಿನ್ನಕತ್ತೇನೆ.
ಅವ ಅಜ್ಜನ ಅಜ್ಜ ಹಾಕತ್ತಾನಲ್ಲ, ಇಬ್ರು ಹಾಕತ್ತಾರ.
ಹಾ. ಹ್ಮ್.
ಯಾರ್ಯಾರು ಹಾಕೋತಾರ?
ಅಜ್ಜಿನೂ ಹಾಕತ್ತಾರ, ಎಲ್ಲಾರು ಹಾಕತ್ತಾರ.
ಹಾ, ಹೋಗೋ. ನಾ
ನೀನು ಹಾಕೊಂಡಿಯಲ್ಲ ಮತ್ತ.
ನಾನ
ಆ ಶ್ವೇತಮ್ಮ
ನೀ ಹಾಕೊಂಡಿಲ್ಲ ಇನ್ನು.
ಈಗ ಹಾಕೋತೆ ನಾನು.
ತಂಬಾಕ್ ತಿಂತೇವಂತ ನೋಡ್ರಪ್ಪ ನಾವೆಲ್ಲರೂ ಮನ್ಯಾಗ ಹೇಳ್ತಾಳಕಿ.
ನಾನು ತಿಂದಿನಿ ಈಗ.
ಅಕ್ಕನು ತಂಬಾಕ್ ತಿಂದಾಳಂತ. ಈಟದಾಳ ಈ ವಯಸ್ಸಿನಾಗ ತಂಬಾಕ್ ತಿಂತಾಳಂತಕ್ಕೆ. ನಿಮ್ಗೂ ಬೇಕಂದ್ರೆ ಹೇಳ್ರಿ, ಕೊಟ್ಟು ಕಳಿಸ್ತಾಳ ಪಾರ್ಸಲ್.
ಮಸ್ತ್. ಅಲ್ಲಿ ಬಾಯಾಗ ಐತಿ, ಇಲ್ಲಿ ತುಂಬೈತಿ, ಬಾಯಿ ತುಂಬಿ ಇಲ್ಲಿ ಹೊರಗ್ ಚಲ್ಲಾತೈತಿ.
ನಾ ತಿನ್ನಕತ್ತೀನಿ, ನಿಂಗ್ ತಿನ್ನು.
ನಾನ ಇತ್ತಾಗ ಹೊಳ್ಳಿ ಹಿಂಗ ಇತ್ತಾಗ ಹೊಳ್ಳಿ ಇತ್ತಾಗ ನೋಡ್ಕೊಡ್ದ ಏನ್ ಮೈ ಮೇಲೆ ಚಲ್ಕೊಂಡಾಳಿಕೆ ಅಂತ ನಾ.
ಮರಮ್ಮ.
ಅಯ್ಯಯ್ಯೋ, ಮೂಗ್ ಹಿಡ್ದು ಹೆಂಗ ಆಗ್ತಾಳದ.
ಅಷ್ಟು ನಾನ್ ಬಾಯಿ ಒಳಗ್ ಬರಂಗಿಲ್ಲ ಇದು ಸರಿ.
ಅಪ್ಪಿ ಬಾಯಿಲ್ ಬಾಯಿಲ್ ಸ್ಪರ್ಶ ಬಾಯಿಲ್ ಇಲ್ಲಿ ಬಾಯಿಲ್ ವಿಡಿಯೋನಾಗ ಎಷ್ಟು ಚಂದ ಕಾಣತ್ತಾಳ ನೋಡಮ್ಮ.
ನೋಡ್ರಿ, ಬೆಳಗಾಗೈತಿ ಈಗ. 1:30 ತನ ಅಂತ್ರೂ ಈಗ ಮಕ್ಕೊಳಂಗಿಲ್ಲ ಆಕಿ ಫುಲ್. ನೋಡ್ರಿ ಕಣ್ಣು ಎಷ್ಟು ಫ್ರೆಶ್ ಅದಾವ.
ಸಂಸ್ಕೃತಿ ನೋಡ್ರಿ, ಚೆನ್ನಾಗಿ ನೋಡ್ಕೊರಿ ನನ್ ಮಗಳನ್ನ ಹೆಂಗದಾಳಂತ ಕಮೆಂಟ್ ಮಾಡ್ರಿ.
Hi, welcome back to my YouTube channel Belagavi Chitte.
Shweta, ರಾತ್ರಿ 1 ಗಂಟೆ ಆಗೈತಿ ಇವತ್ತು ಮತ್ತೆ ವಾಪಸ್.
ದಿನ ಇಷ್ಟೇ ಇರ್ತೈತಿ. ಮಮ್ಮಿ ಇಲ್ಲ ಪಪ್ಪ ಕುಂದಿರ್ತಿತ್ರಿ. ಇವತ್ತು ಈಗ 2 ದಿನ ಆತು ನೀವು ಕುಂದ್ರತ್ತೀರ ಅಷ್ಟೆ.
ಅಲ್ಲಿ ಹೋಗಿ ಕಣ್ಣು ನೋಡಿ ಎಷ್ಟು ಮುಚ್ಚಳದಾವು.
1:30 ಮಟ್ಟ ನೀವೇನು ಮಾಡಿದ್ರು ಮಕ್ಕೊಳಂಗಿಲ್ಲ.
ಆಕಿ ಮಕ್ಕೊಂಡ್ಲಾಗ 10:30 11 ಗಂಟೆ ಏನೋ ಆಗಿತ್ತು. ಎಷ್ಟಾಗಿತ್ತು? 11:30 ಆಗಿತ್ತಾನೆ ಸ್ಪರ್ಶ ಮಕ್ಕೊಂಡಾಗ.
ಹಾಂ, ಅಷ್ಟಾಗಿತ್ತು. ಮಕ್ಕೊಂತದ ಪಾಪ.
ಈಗಿದೇನು ನಾಟಕ ಇವತ್ತು?
ನೋಡ್ರಿ, ಲೈಟ್ ನೋಡ್ತಾ ಬರೀ.
ಅವ್ರ ಅಕ್ಕಂದ ಇದನ್ನ ತೊಗೊಂಡಾಳ ಇವತ್ತು ಚಾರ್ಜ್.
ಚಾರ್ಜ್. ಹಾಂ, ಗಾಡಿ ನೋಡೋದು.
ಅಲ್ಲ ಶ್ವೇತಾ, ನಂಗೆ ಒಂದು ಮಾತು ಹೇಳು.
ಹ್ಞೂ
ಒಂದು ಕಾಲದಾಗ ಅಂತಿದ್ರ ಹುಡುಗರಿಗೆ ಕಣ್ಣು ಓಪನ್ ಆಗ್ಬೇಕಾದ್ರೆ ಒಂದು 3 ದಿವಸ 4 ದಿವಸ ಹಾಕಿದ್ವು ಅಂತೇಳಿ.
ಹ್ಞೂ ಹ್ಞೂ ಈಗ ಹುಟ್ಟುತ್ಲೇನ ಓಪನ್ ಇರುತ್ತೆ.
ಓಪನ್ ಇರ್ತಾವ. ಈಕಿ ಕಣ್ಣು ನೋಡಿ ಎಷ್ಟು ದೊಡ್ಡ ದೊಡ್ಡ.
ಅಲ್ಲ, ಹುಟ್ಟುತ್ಲೇನ ಓಪನ್ ಇರುತ್ತೆ. ಹಿಂಗೆ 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 ನೋಡ್ತೈತಿ.
ಅಲ್ಲ, ಈಕಿಗೆ ಎಷ್ಟು ದಿವಸ ಈಗ?
1 month 7 days, 8 days.
ಒಂದೂವರೆ ಅಲ್ಲ, 8 days ಹೆಂಗ?
ಹಾಂ, 8 days. ಹ್ಞೂ
ಇವತ್ತು ತಾರೀಕು ಎಷ್ಟು?
8.
ಅಲ್ಲ, ಎಲ್ಲದಿಯಪ್ಪ?
ಹಾಂ, 9 ಹೋಗ.
12 ಇವತ್ತು. ಹೌದಪ್ಪ, 12 ಇವತ್ತ.
ಹ್ಞೂ 1 month 12 days.
11 ದಿವಸ ಆಗಲೇ ಗೋಣಿ ತತಿಕಿದೆ.
ಹ್ಞೂ ಹ್ಞೂ ಬಂದಿದೆ. ಆಲ್ಮೋಸ್ಟ್ ನಿಂತೈತಿ, ಒಂಚೂರು ಓಡಾಡ್ತ. ಆಕಿ ಅಲ್ಲಿ ಸ್ಪರ್ಶಂದದು ಹಿಂಗೆ ಈಗ ಬೆಡ್ ಐತ್ಲ ಹಾಕ್ತಿಲ್ಲ, ಸಣ್ಣದು ಹಿಂಗೆ ಕೈಯಾಗ ಇಟ್ಕೊಂಡು ಅಡ್ಡಾಡೋದು, ಅದ್ರಾಗ ಹಾಕ್ತೀನಿ ಆಕೆಗೆ.
ಹಾಂ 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 ಹಾಂ.
ಆ್ಯಕ್ಚುಲಿ ನಾ ಡೈಲಿ ಬಾಜು ಮಕ್ಕೊಂಡಾಗ ಹಿಂಗೆ 11 ದಿನದಾಕಿದ್ಲ.
ಈಕಿನ ಸಂಸ್ಕೃತಿನ. ಹ್ಞೂ
ಹಿಂಗೆ ಹಿಂಗೆ ಅಂಗಾತ ಹಾಕಿ ಹಿಂಗೆ ಹೊರಗೆ ಹೋಗಿ ಏನೋ ತಗೋ ನೀರು ಕುಡಿಯಾಕಂತ ಹೇಳಿ ನಂಗೆ ನೀರು ಕಾಸಕ್ಕೆ ಹಿಂಗೆ ಬಟನ್ ಹಾಕಾಕತ್ತೇನೆ, ಡಬ್ ಬಿದ್ದಿದ್ಲಕ್ಕಿ.
ಹ್ಞೂ ಹ್ಞೂ. ಈಕಿ ಅಕ್ಕೋ ನೋಡಿ.
ಹ್ಞೂ 11 ದಿನ ಆಗಿತ್ತು ಅವಾಗ ಹುಟ್ಟಿ.
ಹ್ಞೂ.
ಡಬ್ ಬಿದ್ದು ಹಿಂಗೆ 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 ಮಾಡಕತ್ತೈತಿ, ಮುಖ ಮ್ಯಾಲೆ ಮಾಡಿತ್ತು.
ಹೆಂಗೆ ಮಾಡತ್ತಿದ್ಲ? ಹ್ಞೂ. ಎಷ್ಟು ಕಿತಾಪತಿ ಅದೀವ ನೀನು?
ಆ ಬೆಡ್ ಮೇಲಿಂದ ಹಿಂಗೆ ಫುಲ್ಲು ನಮ್ಮ ಬೆಡ್ ಮೇಲೆ ಡಬ್ಬಿದ್ದ.
ಹ್ಞೂ.
ಈಗಾದ್ರೂ ಒಳ್ಳೆ ಮುಖ ಸೈಡ್.
ಇವು ಯಾವ ಜನ್ರೇಷನ್ ಅಂತಾರೆ ಇವಕ್ಕ?
ಇದಕ್ಕೆ ಬೀಟಾ ಸ್ಪರ್ಶಂದ ಜೆನ್ಜಿ 2025ಇಂದ ಬೀಟಾ ವರ್ಜನ್ ಇದು.
ಬೀಟಾ, ಜೆನ್ಜಿ. ಇದು ಬೀಟಾ ಅಂತ ನೋಡ್ರಪ್ಪ. ಹ್ಞೂ. ಬೀಟಾ ವರ್ಷನ್ ಅಂತ. ಇದೊಂದು ಮೊಬೈಲ್ ಸಾಫ್ಟ್ವೇರ್ ವರ್ಷನ್ ಅನ್ನಕ.
ಬೀಟಾ ವರ್ಜನ್ ಸ್ಟಾರ್ಟ್ ಆಗೈತಿ ಈಗ.
ಹ್ಞೂ.
ಇವು ಈ ಜನ್ರೇಷನ್ ಸ್ವಲ್ಪ ಸಾಫ್ಟ್ ಅಂತ ಹೇಳ್ತಾರೆ, ಬಟ್ ಹಾಗೇನು ಅನ್ಸಂಗಿಲ್ಲ.
ಇದು ಹರಕೆ ಐತಿ ಇದು. ಹ್ಞೂ.
ನೋಡ್ರಿ ಮಕ್ಕೋನೇನೆ.
ಎಲ್ಲಿ ಮಕ್ಕೋತಾರೆ ಈಕಿ ಮಕ್ಕಳ ಮಟ್ಟ. ಅದೇ ಅರ್ಥ ಆಗಿತ್ತು. ಮತ್ತೆ ಈಕಿ ಗುರ್ತಿಡ್ಯಾಕತ್ತಾಳ ಈಗ.
ಹೌದು, ನೀ ಎತ್ಕೋಬೇಕು ಇಲ್ಲ ನಾ ಎತ್ಕೋಬೇಕು.
ನೀವೇನು ಇವತ್ತು ನೀನು ಬಂದಿರಲ್ಲ.
ಅಲ್ಲ, ಆದ್ರೂ ನಾ ಎತ್ಕೊಂಡ್ರೆ ಸುಮ್ಮ ಕಳಕಿ ಅಷ್ಟೇನ್ ತೀರಾ ಆಗಂಗಿಲ್ಲ. ಅದೇ ಪವಿತ್ರ ಅದು ಎತ್ಕೊಂಡ್ರೆ ಹೆಂಗ್ ಮಾಡ್ತೈತಿ? ಇವತ್ ಮಧ್ಯಾಹ್ನ ಹೆಂಗ್ ಮಾಡತೈತ?
ಅದು ವಿಡಿಯೋ ಮಾಡೋದೈತೆ ಅಂತ ಹೇಳಿ ನಾವು ಪವಿತ್ರ ಈಗ ಎದ್ದಿಲ್ಲ, ಆಟ ಆಡಕತ್ತಿಲ್ಲ ಅಂದ್ಕೂಡ್ಲೆ ಆಕಿಗೆ ನೋಡ್ಕೊ ಅಂತ ಹೇಳಿ ಹೋಗಿದ್ವಿ. ಆಕಿ ಪವಿತ್ರ ಸ್ವಲ್ಪ ಅಳಾಕತ್ತ ಅನ್ಕೂಡ್ಲೆ ಎತ್ಕೊಂಡಳ, ಅಳಾಕತ್ಲ. ಮತ್ ನಾ ಎತ್ಕೊಂಡ್ ಕೂಡ್ಲೆ ಗಪ್ಪಕ್ಕ.
ಅದ ಗುರುತ ಹಿಡಿತಾ.
ಗುರ್ತು ಹಿಡಿತಾಳ.
ಅಲ್ಲ ಚಿಂಗ್ಲಿಕಾ.
ಗುರ್ತು ಹೆಂಗ್ ಹಿಡಿತಾವ ನೋಡು.
ಮಾವಶಿ ಮಾವಶಿ.
ಹಾಯ್ ಮಾಡು, ಹಾಯ್. ಹಾ.
ಹೆಂಗ ಹೆಂಗ್ ಹೆಂಗ್ ಮಾಡೋದು?
ಹಾಯ್ ಮಾಡು.
ಹಾಯ್ ಮಾಡಮ್ಮನ.
ಹಾಯ್ ಮಾಡು, ಹಾಯ್.
ಗಪ್ಪ ಮಮ್ಮಿ ಹಾಕೋ ಸಾತನ್ನ.
ಮಾಡ್ತಾವ್ರ, ಮಾಡು.
ಆಕೆ ಒಂದಿಟ್ಟು ಕೈ ಎತ್ತಿದ್ಲು, ಹಾಯ್ ಮಾಡಿದ್ಲ ಅಂತ.
ಕೈ ನೋಡು, ಅಗಲ ಹೆಂಗ್ ಮಾಡ್ತಾಳ.
ಹಾಯ್ ಹಾಯ್.
ಕೈ ನೋಡ್ರಿ.
ಹಾಯ್ ಹಾಯ್, ಹೋಯ್ ಹೋಯ್.
ಕೈ ನೋಡಿ.
ಬದ್ದ ಬದ್ದಿ ಬದ್ದ ಬದ್ದಿ ಬದ್ದ ಬದ್ದಿ ಬದ್ದ ಬದ್ದಿ.
ಆಮೇಲೆ ಆಕಿ ದೊಡ್ಡಕ್ಕಾಗಿ ನೋಡ್ತಾ, ಈಗ ಸ್ಪರ್ಶ ನೋಡ್ತಾಳ.
ಈಗ ತನ್ನ ಲಾಗ್ ತಾನ ನೋಡ್ತಿರ್ತಾ ಆಕಿ ದಿವಸ ಹಚ್ಚಿ.
ಚಿಂಟು ಪಪ್ಪು ಇದ್ದಾಗಿಂದ ಹಚ್ಚಂತೆ. ಆಕಿಗೆ ನಾವು 7 ಮಂತ್ ಇದ್ದಾಗಿಂದ ಸ್ಟಾರ್ಟ್ ಮಾಡಿದ್ವಿ ವ್ಲಾಗ್.
ಆಕೆ ಹೊಟ್ಟೆ ಆಗಿದ್ದಾಗಿಂದ ಸ್ಟಾರ್ಟ್ ಮಾಡಿ.
ಇದ್ದಾಗಿಂದನ ಸ್ಟಾರ್ಟ್ ಐತಿ. ಹೊಟ್ಟೆಗಿದ್ದಾಗ ಮಾಮಗಳು ಮದ್ವೆ ಮಾಡ್ಯಾಳ. ಆಮೇಲೆ ಎಲ್ಲ ನೋಡ್ತಾ ಆಕಿ, ನಾ ಚಿಂಟು ಪಪ್ಪು ಇದ್ದಾಗ ಇಟ್ಟಿದ್ನಿ, ನಮ್ಮ ಅವ್ವ ಅಪ್ಪ ಹಿಂಗೆ ಕುಂತಿದ್ರು ಅಂತ.
Good morning Shwetu.
Very good morning.
ಏನ್ ಮಾಡಕತ್ತೀರಿ?
ಆಕಿಗೆ ಸುತ್ತಿ ಒಣಗಿಸ್ತಾನಲ್ಲ, ಈಕಿಗೂ ಸುತ್ತಬೇಕಂತ.
ಅಯ್ಯಯ್ಯ.
ಕೈಕಾಲ್ ನೆಟ್ಟಗಾಕೋ ಅಂತ.
ಹಾ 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 ಈಗ ಸಟ್ ಸಟ್ ಅದ ಏನಕ್ಕೆ ಕೈಕಾಲ.
ಈಗ ಮಕ್ಕೋತಾಳಿಕಿ. ಎಷ್ಟು ಅನ್ಸುತ್ತೆ.
ನೋಡ್ರಿಪ್ಪ, ಇವತ್ತಿನ ಫನಿ ಡೇನ್ಯಾಗ ಏನೇನೆಲ್ಲ ಆಕೈತಿ ನೋಡೋಣ.
ಮಾಡಾಕಿ.
ನಾನು.
ನೀ ಮಾಡ್ತಿ?
ಇಲ್ಲಿ.
ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ. ಇದ್ರ ಮೇಲಿನ ಕೈ ತೆಗಿ, ಕೆಳಗೆ ಹಿಡ್ಕೊ. ಹಾ, ಅಪ್ಪ ಎಲ್ಲದಾರ ನೋಡು.
ಅಪ್ಪ.
ಓ.
ಏನ್ ಮಾಡಕತ್ತಿ?
ಟಚ್ ಅಪ್ ಮಾಡ್ಕೋತೀನಿ.
ಚಚ್ಚಪ್ಪ.
ಚಚ್ಚಪ್ಪ.
ಹಿಂಗ್ ಹಿಡ್ಕೊ.
ಏನ್ ಮಾಡಕತ್ತಿ?
ವಿಡಿಯೋ ತೆಗಲಕತ್ತೀನಿ ನೀನು.
ಅಮ್ಮ ಏನ್ ಮಾಡಕತ್ತಾರ ನೋಡು.
ಅಮ್ಮ.
ಓಪ.
ಏನ್ ಮಾಡಕತ್ತಿ ಅನ್ನ?
ಏನ್ ಮಾಡಕತ್ತಿ?
ಏನಿಲ್ಲ ಪಿ, ಕುಂತೆ ನೋಡು.
ಕುಂತಿ ನೋಡು.
ಪಾಪುನ್ ಈಗ ಮಲಗಿಸಿದ್ನ್ಯಾ. ನಾನು ಮಕ್ಕೋತೇನೆ ಈಗ.
ಮತ್ ನನಗೆ ಅದಕ್ಕೆ ಟಚ್ ಅಪ್ ಮಾಡ್ಕೊಳಕ್ ಹೇಳಿದೇವ.
ನೀವ ಅಂದ್ರಲ್ಲ ಅದೊಂದು ವಿಡಿಯೋ ಮಾಡೋದೈತೆ ಅಂತ ಹೇಳಿ.
ಬಾ ಮತ್ತ.
ವಿಡಿಯೋ ಮಾರಮ್ಮ.
ಓಕೆ ಬಂಗಾರಿ, ನಮ್ ಸ್ಪರ್ಶ ಅವರು ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಫುಲ್ ಮಾತಾಡ್ತಾರ.
ಆಕಿನ ಬ್ಲಾಗ್ ತಗೊಳತಾಳ.
ಕ್ಯಾಮ್ರಾ ಮಾಡ್ಬಾರ್ದು, ಹಿಡಿತೈತೆ.
ನೈಸ್.
ಮಾತಾಡ, ನೀ ಏನ್ ಮಾತಾಡ್ತಿ?
ಅಪ್ಪ.
ವಾ ಬಂಗಾರಿ.
ನೋಡಿ ಇಲ್ಲಿ.
ಎಲ್ಲೇ
ಹೊರಗ ವಿಡಿಯೋ ಮಾಡಕ.
ನಡಿ ಹೋಗೋನು, ಚಲೋನಾ?
ಅಪ್ಪಿ ಸೋನು, ನೀನ ತಂಗಿದ ಡ್ರೆಸ್ ಎಲ್ಲ ಹಾಕೊಳಕತ್ತಿ. ಅದ ಟೀ ಶರ್ಟ್ ತಂಗಿದ, ಪ್ಯಾಂಟು ತಂಗಿದ. ಏನ ನಿನ್ ಡ್ರೆಸ್ ತಂಗಿ ಕೊಡ್ತಿ? ಯಾಕ?
ಕೊಡಂಗಿಲ್ಲ, ನಾನು ಅರ್ಬಿ ಅವು.
ಮತ್ ಇವ್ ತಂಗಿ ಹೋದ್ರ ನೀ ಹಾಕೊಂಡಿ?
ಏ, ಕೊಡ್ತೀನಿ ನಿಂಗ.
ಯಾಕ?
ಏ, ಹಂಗೆಲ್ಲ ಅನ್ಬಾರ್ದಪ್ಪ ಅಮ್ಮಾಗ. ಅಮ್ಮ ಹೌದಿಲ್ಲ ಅವ್ರ?
ಮತ್ತ ನಂಗೆ ರಶ್ ಹಾಕೊಂಡ್ ಗೊತ್ತಲ್ಲ, ಮತ್ತ ತಂಗಿನ ಅರ್ಬಿ ಹಾಕೊಂಡಿರಿ, ಮತ್ತ ಇದು ಹೋಗ್ತೀನಿ ಸಾಲಿಗೆ.
ಅವ್ರ ತಂಗಿ ವರ ಹಾಕೊಂಡು ಎಲ್ಲ ಲದ್ ಹೊಡೆದ್ಲ ಏನ?
ತನು ಆದ್ರ ಕೊಡ.
ಕೊಡಂಗ್ ವಲ್ಲ.
ಒಂದ್ಸಲ ಕೊಡಲ್ಲ ಹಂಗೆ.
ಅವ್ರ ಅವ್ರ ಹಿರಿಯ ಅಕ್ಕನ್ ಚಾಳಿ ಮನಿ ಮೊಮ್ಮಕ್ಕಳಿಗೆಲ್ಲ ಅಂತ ಅನ್ನೋ ಗಾದೆ ಮಾತೈತಿ ಶ್ವೇತ. ಹಾ?
ಕೊಡಂಗಿಲ್ಲ.
ಏಟಿಟ್ಟದಾವ ತೋರ್ಸು.
ಇಕ್ಕಿದ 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 ಇಕ್ಕಿದ.
ಸಣ್ಣದ ತಂಗಿ ಹೊರಿಬಿ.
ತಂಗಿವು.
ಹೌದಪ್ಪ.
ಅಮ್ಮ, ಹೋಗ.
ಹಾಕೋಬೇಡ. ನಾ ಯಾರಮ್ಮ?
ಶ್ವೇತಾ.
ಅಲ್ಲ, ನಾ ಯಾರಮ್ಮ?
ಮಮ್ಮಿ.
ಅಲ್ಲಪ್ಪಿ, ನಿಮ್ಮಮ್ಮ ಏನ ಸಂಸ್ಕೃತಿಯರಮ್ಮ?
ನಾನು.
ಆಕಿ ಫೋನ್ಯಾಗ ವಿಡಿಯೋ ಕಾಲ್ ಅದು ಮಾಡಿದಾಗ, ಏ ಅವ್ರ ಅಮ್ಮ ಕಡೆ ಐತ್ ನೋಡದ ಅಂತಾಳ ಆಕಿ. ಏ ಅವ್ರ ಅಮ್ಮ ಕಡೆ ಕುಂತೈತ್ ನೋಡದ.
ಆಕೆ ಅಮ್ಮನ ಮಗಳ, ಆಕೆ ಅಪ್ಪನ ಮಗಳ ಅಲ್ಲ ಅಪ್ಪಿ?
ಬರ್ರಿ.
ಬಾ.
ಬರ್ರಿ ಎಲ್ಲಾರು.
ಧರ್ಮೇಂದ್ರ ಜಾಕೆಟ್ ಒಂದ್ ದೋಸ್ತಂದ.
ಅವಂದ. ದೂರ ನಿಂತ್ ಮಾಡ. ಹಾ, ಹಂಗ ಮಾಡ, ಚಂದ ಮಾಡಾಕತ್ತಿ ನೋಡ್.
ಮೊದಲು ಇಂಥವೆಲ್ಲ ಹಾಕೊಂಡ್ರೆ ಚಂದ ಅನ್ಸಿದ್ದೆ.
ನಂಗೂ ಜಾಕೆಟ್.
ಈಗ ಚಂದ ಕಾಣತೈತ ಕರೆ, ಉದ್ದ ಭಾಳ ಐತೆ ಅದ.
ಅಮ್ಮ.
ಹಾ?
ಅಮ್ಮ, ನಂಗೂ ಜಾಕೆಟ್.
ಆ ಸಾಂಗಿಗೆ ಮ್ಯಾಚ್ ಆಕೈತ. ವಿಪರೀತ ಉದ್ದ ಐತಪ್ಪ.
ಯಾವ ಸಾಂಗಿಗೆ ಹೇಳಿದೆ?
ಇದು ಯಾವ ಸಾಂಗಿಗೆ?
ಅದು ಬಾರ್ಕೋಲ.
ಹಾ.
ಅದಕ್ಕೆ ಮ್ಯಾಚ್ ಹಂಗ ನೋಡಿ, ಒಂದು ಟೀ ಶರ್ಟ್, ಅದಕ್ಕೊಂದು ಶರ್ಟ್, ಹೆಗಲ್ ಮೇಲೆ ಒಂದು ಟವೆಲ್ ಬೇಕು ಅದಕ್ಕೆ.
ಟಿ ಶರ್ಟ್ ಮೇಲೆ ಆಗಿದ್ಮೇಲೆ ಒಂದು ಟವಲ್ ಹಾಕೋ.
ಅಷ್ಟು ಮಾಡ್ಕೊಡೋ, ಟವೆಲ್ ಕೊಡ್ ನಡಿ. ಬಾ.
ನೀವ್ ಯಾವ್ದು ಮಾಡಿದ್ರಿ? ಯಾವ್ದು?
ಯಾವ್ದಾರ ಫ್ಯಾನ್ಸಿ ಸಾಂಗ್ ಮಾಡತ್ತೆ ಅಂತ ನೋಡಿ.
ಹೌದಾ?
ಏನ್ ಮಾಡತ್ತಾರ ನಿಮ್ಮವ್ವ?
ಇಬ್ಬರೇ ಬರ್ತಾರ ಗಂಡ್ರಂದ್ರ.
ಏನ್ ಮಾಡತ್ತೀವಿ ಬುಕ್ ತಗೊಂಡ?
ನೋಡಕತ್ತಿದ್ದೆ.
ಅಲ್ಲ, ವಿಡಿಯೋನ ಮಾಡಾಕತ್ತೇನೆ ನಾನು.
ಹಿಂಗ್
ಮುಗ್ನ್ಯಾಗ ಬುಕ್ ತಗೊಂಡ.
ಬರ್ರಿ, ಒಂದ್ ಮ್ಯಾಜಿಕ್ ತೋರ್ಸೋಣ ಈಗ.
ಮ್ಯಾಜಿಕ್ ತೋರ್ಸನ? ಓಕೆ, ಬಂದೆ. ಎಷ್ಟ್ ಬೆಳಕನತಿ ಎಷ್ಟತ್ತ?
ಲೈಟ್.
ನಮ್ ಕರ್ಪೀಚ್ ಏನ್ ಮಾಡೋದ ತೋರ್ಸು.
ಮಕ್ಕೊಂಡೆ.
ಕರ್ಪೀಚ್, ಹಾಯ್ ಕರ್ಪೀಚ್.
ಬೇಡ.
ಹಾ?
ಏನ್ ಸ್ಪರ್ಶ?
ಚಕ್ಕಿ ತತ್ತಿಗೆರೆ ತಗೊಂಬರ್ತೇನೆ.
ನಾ ಹಾಕೋಲಿ?
ಹಾ, ನೀನ್ ಹಾಕೋ. ಟೈಮ್ ನೋಡ್ರಿ, ಬರೋಬ್ಬರಿ 10:29 ಆಗೈತಿ. ಈಗ ನಮ್ಮ ಶ್ವೇತಾ ಅವರು ಪಾಪುನ ಮಲಗಿಸ್ತಾರಂತ, 11 ಗಂಟೆಗೆ ಹಾಲು ಹಾಕ್ತಾರಂತ. ಈಕಿನ ಮಲಗಿಸ್ಕೊಡ್ದ ಹೆಂಗೆ ಹೇಳ್ತಾಳ್ರಿ, ಫುಲ್ ನಿದ್ದೆ ಆಗದಾಳ ಈಗ. ಈಕಿ ಕಣ್ಣು ನೋಡ್ರಿ ಫುಲ್ ಮುಚ್ಚಾಳ. ಈಗ ಹೆಂಗೆ ಹೇಳ್ತಾಳ್ರಿ ನಮ್ಮ ಚಿನ್ನಿ ಮಮ್ಮ. ಒಂದ ನಿಮಿಷ ಕ್ಯಾಮ್ರಾ ಒರೆಸ್ತಾನೆ ನೋಡಿ, ಹೊಲ್ಸಾಗೈತಿ. ಓಕೆ, ನಾವು you can go.
ನೋಡ್ರಿ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರಿಲಾಕ. ಪೇಪರ್ ಬರ್ ಇನ್ನು ಹೊಚ್ಚಂಗಿಲ್ಲನ?
ಬರೀತಾಳ ನೋಡ್ರಿ ಅಲ್ಲಿ. ಕಾಲ್ ಕಾಲ್.
ಉದ್ದಿನ ಕಡ್ಡಿ ಅಮ್ಮಕ್ಕ ಮುಕ್ಕಳಿ ಮೇಲೆ ಮಾಡಿ ಮಕ್ಕ. ಇದು ಚಿನ್ನಿ ಮಮ್ಮ, ಇದು ಸೋನು ಮಮ್ಮ, ಇದು ಶ್ವೇತಾ ಮಮ್ಮ, ನಾನು
ತಗೋಣ.
ಪವನಪ್ಪ ಅಂತ.
ನೋಡ್ರಿ.
ತೆಗಿತೋ ಕಣ್ಣು ಸ್ವೀಟಿ ಹಾರ್ಟ್.
ನಿಚ್ಚಳ ಹಾಕಿ.
ಬರ್ರಪ್ಪ, ಊಟ ಅಂತೂ ಆಗೈತಿ, ಪಾನ್ ತಿನ್ನೋಣಂತ. ಶ್ವೇತಾ, ಟೈಮ್ ಎಷ್ಟಾಗೈತಿ?
ಓರಿ. 12.
ಮತ್ತೆ ಏನ್ ಮಾಡತ್ತೀರಿ ನೀವು?
ಅಕ್ಕಿ ಮುಕ್ಕೊಲಿಲ್ಲ ನೋಡ, ನಿದ್ದೆ ಹತ್ತದಾಗ ಅಕ್ಕಿ ಎಬ್ಸಿದ್ಲು.
ಯಾರು?
ನಮ್ ಸ್ಪರ್ಶ.
ಅಕ್ಕ ಎಬ್ಸಿದ್ಲು, ತಂಗಿ ಮಕ್ಕೊಂಡ್ಲು.
ಒಂದ್ಸಲ ಎಬ್ಸಿದ್ರ ಆತಕಿನ್ 12:30 1 ಗಂಟೆ ಮಟ್ಟ ಮಕ್ಕೊಳಂಗ.
ಇಷ್ಟೇ ಒಂದ್ ದಿವ್ಸ? ರಾತ್ರಿ ಹಿಂಗ ಮಾಡ್ತೀರಿ ವಾಕಿಂಗ್?
ಹಾ, ವಾಕಿಂಗ್.
ಅಯ್ಯೋ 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 ಅಯ್ಯೋ, ನೋಡ್ರಿ ಅಲ್ಲಿ ಕುಸಕಂದ ಕುಸಕ ಗೋನ್ ನಿಂತೈತಲ್ ಕುಸಕಂದ ಎಷ್ಟ್ ಲಗು ಕುಸು.
ಇನ್ನ ಪೂರ್ತಿ ಕರೆಕ್ಟ್ ಆಗಿ ನಡಿಬೇಕು.
ಹಾ.
ಈಗ ಸ್ವಲ್ಪ ಹಿಂಗ ಸ್ಟೇಬಲ್ ಹಿಡಿತಾರ.
ಹ್ಮ್ ಹ್ಮ್ ಎತ್ಕೊಲಿನ?
ಎಲ್ಲರೂ ಎಸ್ ಅನ್ನಾರ.
ಹೌದು, ಏನೋ ತೋರ್ಸಾತ ಆಕಿ ಮೊಬೈಲ್ ಹಿಡಿದ್ಲ. ಹೌದಪ್ಪ, ಚಂದ ಮಾಡ್ಯಾರ. Good morning Sona, good morning ಆತಕಿಗೆ.
Hi ಮಾಡ, ಹಾಯ್ ಮಾಡ್ತಾಳ.
ಹಾಯ್ ಮಾಡಪ್ಪ.
ಹಾಯ್ ಮಾಡು.
ಹಾಯ್ ಮಾಡಕ್ ಕಲ್ತೀರಿ ನೀವು?
ಹಾಯ್ ಹಾಯ್, ಕೈ ಕೈ ಮಾಡು. ಹಾಯ್ ಹಾಯ್, ಸರಿ, ಹಾಯ್ ಮಾಡು. ಹಾಯ್ ಹಾಯ್.
ಅನ್ನತ್ತಲ್ಲ.
ಏನೋ ನೋಡಾತೈತಿ ಅವ್ರ ಮಾಮ ಅಂದ ಹತ್ತಿದ ಫೋಟೋ ನೋಡಾತೈತಿ.
ಇವ್ರದೆಲ್ಲ ಇದ್ ರೂಮು ಅಂತ ಅಳಕಿ. ಶ್ವೇತಾ ಏನೋ ಹಾಡೋಣ ಅಂತೈತ್ರಿ, ಮತ್ತೆ ಮಾಡ್ರಿ.
ನಾನೇ ಒಂದ್ಸಲ ನಾನೇ ಮಾಡಿಸ್ಬೇಕು ಆಕಿಗೆ.
ಹಿಂಗ ಹಾಗೆ ಆಡ್ಸ್ಬೇಕೇನಕಿನ್ನ?
ಅಳಿಗಾಡ್ಸ್ಬೇಕು, ಇಲ್ಲ ಎತ್ಕೊಂಡು ವಾಕಿಂಗ್ ಮಾಡ್ಬೇಕು.
ಹಾ.
ಇಲ್ಲ ಹಿಂಗ್ ಮಾಡ್ಬೇಕು, ಹಿಂಗ ಗೋಡ ಗೋಡ ಮಾಡ್ಬೇಕು ಆಕಿಗೆ. ತಡಿಯಪ್ಪ, ಗೋಡ ಮಾಡಿ ತೋರಿಸ್ಲಿ.
ಇದೆಂತ ಗೋಡೆ ಇದೆ?
ಲಕಡಿ ಕಿ ಗಾಡಿ ಹೆಂಗ ನಗತಾವಡ ಈಗ.
ಹಾ, ಅಲ್ರಿ, ಎಲ್ಲರೂ ಬೈತಾರ ಈಗ ನಮಗ.
ಯಾಕ?
ಏನ್ರಿ ಸಣ್ಣ ಕೂಸಿಗೆ ಫ್ಯಾನ್ ಹಚ್ಚಾರೇನಂತೆ.
ಆ ಕಡೆ ಗಾಡಿ ಕಡೆ ಮಕ ಇರ್ತೈತಿ.
ಓಕೆ.
ಹಿಂಗ್ ಮಾಡಿ
ಹಾಯ್.
ಸರ್, ಹಿಂಗ್ ಮಾಡಿದ್ರ ರಿಲ್ಯಾಕ್ಸ್ ಫೀಲ್ ಆಕೈತಂತ ಡಾಕ್ಟರ್ಗಳ ಹಿಂಗ ಮಾಡಾಕ್ ಹೇಳ್ತಾರ.
ಹಾ ಹಾ
ಅವ್ರ ಹಿಂಗ ಇಟ್ಕೊಂಡಿರ್ತಾರ ಸಣ್ಣ ಪಾಪುಗಳು.
ಹೌದು, ಕರೆಕ್ಟ್. ನೋಡ್ರಿ, ಅವ್ರ ಅಕ್ಕ ನಕ್ ನಕ್ ಕೆಮ್ಮಕತ್ಲ, ಒಳ್ಳೆ ಕಣ್ಣಾಗ ನೀರ್ ಬಂದು.
ಹೆಂಗಪ್ಪಿ? ಹಿಂಗ
ಯವ್ವ, ಈಕಿನ ವಿಡಿಯೋದಾಗ ತಗೊಳ್ಳೋದು ನಮ್ ಸ್ಪರ್ಶನ ಕಮೆಂಟ್ಸ್ ಆಫ್ ಆಗ್ಬಿಡ್ತಾವ. ಅರ್ಬಿ ಹಾಕೋಂಗಿಲ್ಲ ಏನು, ಬರೇ ಬತ್ಲೆ ಐತದ.
ಅಂಗಿ ಹಾಕೊಂಡ್ರು ನೋಡ್, ತಂಗಿ ಎಷ್ಟ್ ಚಂದ ಅಂಗಿ ಹಾಕೋತ.
ಅಂಗಿ ಕೊಂಚಿಗೆ.
ಗೋಡ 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 ಗೋಡ. ಅಕ್ಕರೆ ಆಕಿಗ್ ಡೈಪರ್
ಹಾಕ್ರಿ, ಆಕಿ ಮುಕ್ಕಳಿಗೊಂದು ಡೈಪರ್ ಹಾಕ್ರಿ.
ಸೈಜ್.
ಡೈಪರ್ ಹಾಕ್ತಾರಂತ ಮಕ್ಕೋರೇನು.
The next day.
Good morning Shwetu.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಕತ್ತೀವಿ. ನಮ್ಮ ಪಾಪುಗ ಈಗ 1.5 ತಿಂಗಳ ಆತ. ಇವತ್ತ ವ್ಯಾಕ್ಸಿನೇಷನ್ ಐತಿ, ಸೊ ಹಂಗಾಗಿ ಹಾಸ್ಪಿಟಲ್ ಹೊಂಟೀವಿ.
ಹ್ಮ್ ಹ್ಮ್ ಹ್ಮ್
ಬರ್ರಿ, ಈಗ ಇದಕ್ಕ ಚುಯ್ಕ್ ಮಾಡಿಸ್ಕೊಂಡ್ ಬರೋಣ ಗುಬ್ಬಚ್ಚಿಗೆ.
ಗುಬ್ಬಚ್ಚಿಗ್ ಚುಯಿಕ್ ಮಾಡಿಸ್ಕೊಂಡ್ ಕೂಡಲೇ ಭಾಳ ಅಳ್ತಾಳ.
ಸೆಕೆ ಆಗತೈತಿ ಆಕಿಗೆ, ಕ್ಯಾಶ್ ಆಗಲ್ಲ.
ಹಾ ಹಾ ಹೌದಪ್ಪಿ, ಗುಡ್ ನೈಟ್ ಹೆಸರು.
ಗುಡ್ ನೈಟ್ ಹೆಸರು.
ಸೊ ನೋಡ್ರಿ, ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ.
ಓರಿ.
ನಮ್ಮ ಸಂಸ್ಕೃತಿ ಹಾಸ್ಪಿಟಲ್ ಇಂದ ಬರ್ಬೇಕಾದ್ರೆ ಕಾರ್ನಾಗ ಹತ್ತಕಿ ಇವತ್ತ ವಾಪಸ್ ಕಾರ್ನಾಗ ಹತ್ತಾಳಲ್ಲ, ಎಲ್ಲೂ ಕರ್ಕೊಂಡು ಹೋಗೇ ಇಲ್ಲಕ್ಕಿನ್ ನಾವು.
ಹೌದ ಹೌದು.
ಅಲ್ಲ ಸ್ಪರ್ಶ, ನಾನು ಸ್ಪರ್ಶ ರಗಡ್ ತಿರ್ಗಾಡಿವಿ.
ನೋಡಿ ಎಷ್ಟು ಬಲ್ಲಿ ಬಮ್ಮ.
ಅಲ್ಲ, ಮೊದಲ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ನಮ್ ಸ್ಪರ್ಶ ಹಿಂಗ್ ಹಿಡ್ಕೊಂಡ್ ಕುಂದಿರ್ತಿದ್ನಿ.
Very good.
ಆಮೇಲೆ ಆಕಿ ಒಬ್ಬಕ್ಕೆ ಹಿಂದ್ ಕುಂದ್ರಾಕತ್ತೆ, ಎಷ್ಟ್ ದೊಡ್ಡಕ್ಕೆ ಆದ್ಲಲ್ಲ ಅಂತ ಅನಸ್ತಿತ್ತ.
ಹಾ
ಈಗ ಪಾಪುನ ಹಿಡ್ಕೊಂಡ್ ಕೂತಿರ್ತೇನೆ, ಆಕಿ ಪಾಪ ಹಿಂದ್ ಕೂತಿರ್ತೇನೆ.
ಹೌದು ನೋಡ್ರಿ, ನಮ್ ರಾಜು ಅವ್ರು ಕೂತಾರ. ನೋಡ್ರಿ, ಹೋಗೋಣ.
ನಡ್ರಿ, ದೂರ ಇಲ್ಲ, ಸಮೀಪ ಐತಿ.
ಹಾಸ್ಪಿಟಲ್ ದೂರ ಇಲ್ಲ, ಇಲ್ಲೇ ಮುಂದ್ ಕಾರ್ನರ್ ಕನ ಐತಲ್ಲ. ಹಾ ಹೌದಾ?
ಪಪ್ಪ ಬರತ್ತಾರ ಈಗ, ಪಪ್ಪಾನು ಬರತ್ತಾರ. ಮಮ್ಮಿ ಬರ್ತೇನಂದ್ರ ಮತ್ತೆ ಎಲ್ಲಾರು ಇರ್ತಾರ ಬಿಡ, ಬ್ಯಾಡ ಅಂತ.
ಹಾ
ಪಪ್ಪ ಮಮ್ಮಿ ಬರಕತ್ತಾರ.
ಹಾಸ್ಪಿಟಲ್ ತುಂಬ ಮತ್ ನಾವ ಅಷ್ಟೇ.
ಓಕೆ,
belagavi chitte ಬರಕತ್ತಾರ.
ನಡ್ರಿ ಹೋಗೋಣ, ನಡ್ರಿ ಹೋಗೋಣ, ನಡ್ರಿ. ಲತಾ ಮೇಡಮ್, ಓ ಬಂಗಾರಿ.
ನಡ್ರಿ.
ನೋಡ್ರಿ, ನಮ್ಮ ಸಂಸ್ಕೃತಿದ ಎಲ್ಲ ಡಾಕ್ಯುಮೆಂಟ್ ಆಕಿನೇ ಇಟ್ಕೊಂಡಾಳ.
ಪಾಪ ಚೀಲ ಹಿಡಿತೈತಿ.
ಅವ್ರ ತಂಗಿ ಮೇಲೆ ಭಯಂಕರ ಪ್ರೀತಿ ಆಕಿಗೆ.
ನಾವಿವತ್ತ ಗೌರ್ಮೆಂಟ್ ಹಾಸ್ಪಿಟಲ್ ಹಾಕ್ಸಾಕ್ ಬಂದೇವ್ ನೋಡ್ರಿ.
ಹಾ, ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಹಾಕಿಸ್ಬೇಕಂತ ವ್ಯಾಕ್ಸಿನೇಷನ್ಗಳನ್ನ, ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕ್ಸಕ್ ಬಂದೇವಿ. ಬರ್ರಿ ಹೋಗೋಣ ಒಳಗಂತ. ಇಲ್ಲ ಎಟ್ ಎ ಟೈಮ್ ಒಬ್ರು ಮಾತ್ರ ಬರ್ಬೋದು. ನೀವಿಬ್ರು ಹೆಂಗ್ ಬಂದ್ರಿ ತಾಯಿ ಮಗಳು? ಬರ್ರಿ ಒಳಗೆ ಹೋಗೋಣ.
ಗದ್ಲ ಇರ್ತೈತೇನೋ ಇವತ್ತು ಗುರುವಾರ.
ಹಾ, ಮತ್ತೆ ಇವತ್ತು ವ್ಯಾಕ್ಸಿನೇಷನ್ ಹಾಕ್ಸಕ್ ಎಲ್ಲ ಕೂಸ್ಕೊಂಡ್ ಕರ್ಕೊಂಡ್ ಬಂದಿರ್ತಾರ. ಬರ್ರಿ ಹೋಗೋಣ ಬರ್ರಿ. ಮಾಡತ್ತ ಶ್ವೇತಾಕಿ?
ನೋಡಾತೈತಿ ಹಾಸ್ಪಿಟಲ್. ಮನಿ ಬಿಟ್ಟು ಬೇರೆ ಕಡೆ ಎಲ್ಲೋ ಬಂದೇನಲ್ಲ ಅಂತೆ.
ಹಾ ಹಾ ಹಾ
ನೋಡಲ್ ಸುತ್ತಲೂ ನೋಡಾತೈತಿ.
ಅವ್ರ ಅಚ್ಚ ನೋಡತ್ತ.
ಅಪ್ಪ ನೋಡಿ.
ಓ ಹೌದು, ಡಾಕ್ಯುಮೆಂಟ್ ಇಟ್ಕೊಂಡಿಲ್ಲಪ್ಪ. ನೋಡ್ರಿ, ಇಲ್ಲಿ ನಮ್ಮ ಸಂಸ್ಕೃತಿ ಇದೆ, ವೇಟ್ ಚೆಕ್ ಮಾಡ್ಸತ್ತೀವಿ ಹಾಸ್ಪಿಟಲ್ ಒಳಗೆ. ಸ್ಪರ್ಶ ಅಂತ ಎಲ್ಲ ಕಾಣತ್ತ, ಕಾಣಿಸವಲ್ತು ನೋಡ್ರಿ. ಇಲ್ಲಿ ನಮ್ಮ ಸಂಸ್ಕೃತಿ ಈಗ ಇಷ್ಟ ಚಂದ ಆಟ ಆಡಕತ್ತಾಳ. ಇನ್ನೇನ್ ಕೆಲವೇ ಕ್ಷಣಗಣನೆ ಈಕೆ ಅಳಾಕ. ಇಲ್ಲಿ ನಮ್ಮ ಶ್ವೇತಾ ಅವರು ನೋಡಾಕತ್ತಾರ. ಈಗ ಅಕ್ಕಾರ ಸಿಸ್ಟರ್ ಇಂಜೆಕ್ಷನ್ ಮಾಡ್ತಾರ. ಸಿಸ್ಟರ್ ನೋವು ಆಕತ್ರಿ?
ಇಂಜೆಕ್ಷನ್ ಮಾಡಿದ್ರು.
ಟ್ರೈ ಮಾಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಬಾಯಿ ಐತ್ರಿ, ಗೊತ್ತಾಗುತ್ತೆ. ಈ ಪಾಪ ಬಾಯಿನೇ ಇಲ್ಲ ಇರೋದು.
ಸಣ್ಣ ಸೂಜಿ ಇರ್ತೈತಲ್ಲ, ನಮ್ಗೆ ಹತ್ತಂಗಿಲ್ಲಪ್ಪಿ ಅದ. ನಮ್ ಶ್ವೇತಾ ಅವರು D3 ಹಾಕ್ಬೇಕೋ ಬ್ಯಾಡೋ ಅಂತ ಕೇಳಾಕತ್ತಾರ ಇನ್ಫಾರ್ಮೇಶನ್ ಎಲ್ಲ. ಎಲ್ಲ ಔಷಧ ಒಳಗ ಹೊರಗ.
ಹಾ, ರೋಟಾ.
ಸ್ವೀಟ್ ಸ್ವೀಟ್ ಗುಡ್ಡಿ ಮರಿ. ನೀನೇ ಆಕಿನೇ ಹಿಡ್ಕೋತಾ ಅಂತ ಇಂಜೆಕ್ಷನ್ ತಾನ ಮಾಡ್ಕೋತಾಳ ಅಂತ. ಅಲ್ಲಿ ಸ್ಪರ್ಶ ನಿಂತಾಳ, ಆಕಿಗೂ ಮಾಡ್ಬಿಡ್ರಿ. ನೋಡ್ರಿ ನಮ್ಮ ಸ್ಪರ್ಶ ಸಂಸ್ಕೃತಿ ಇದೆ. ಯಾಕವ ಸಂಸ್ಕೃತಿ?
ಟೇಸ್ಟ್ ಬೇರೆ ಬರತ್ತಿಲ್ಲ.
ಹಾ, ಇನ್ನ ಟೇಸ್ಟ್ ಗುರ್ತಾಂಗಿಲ್ಲ ಹುಡುಗರಿಗೆ.
ಈ ಕಡೆ.
ಈ ವಾರ ಅಲ್ಲೇ ನಾನು ದೊಡ್ಡ
ಹಾಯ್ ಪುಟ್ಟ.
ಈ ಎಷ್ಟು ಸ್ಟ್ರಾಂಗ್ ಅದಾಳ ನನ್ನ ಮಗಳ. ಇಲ್ಲಪ್ಪ, ಇಲ್ಲ ಇಲ್ಲ,
ಯಾರು ಯಾರು ಗುಂಡು?
ಅಳಬಾರ್ದು. ಗುಡ್ ಗರ್ಲಲ್ಲ ನೀನು, ಅಳಬಾರ್ದು. ಇನ್ನು ಒಂದೇ ಮಾಡ್ತಾರಪ್ಪಿ.
ಕಾಲ್ ಗಟ್ಟೆ ಹಿಡಿ.
ಎಲ್ಲೆಲ್ಲಿ ನೋವು ಮಾಡಿದ್ರು ನನಗದ್ದದು.
ಹಾ.
ಇನ್ನೂ ಒಂದ್ ಐತ್ರಿ.
ಯಾರು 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 ಪುಟ್ಟಣ?
ಆತು ಆತು ಗುಬ್ಬಿ.
ಹಾ, ಹೊತ್ತು ಹೊತ್ತು.
ಸಿಸ್ಟರ್ ಚೂಟವ್ರು ನೀವ, ತೊಟ್ಲ ತಗೋರು ನೀವ ರೀ.
ಅಲ್ಲ, ತೊಟ್ಲ ತೂಗ್ತೀವಿ, ಚೂಟಿಲ್ಲ ನಾವು. ಚೂಟ ಚೂಟ್ ಅಂತ ಹೇಳಿ ಕರ್ಕೊಂಡ್ ಬಂದೀವಿ.
ಆತವ ಬರ್ರಿ. Thanks ರೀ sister.
ಹಾ, ಹೋಗ್ತೀವಿ ಹೋಗ್ತೀವಿ.
Manju, special thanks to you bro.
ಯಾಕ್ರಿ ಹಿಂದಿ ಮತ್ತೆ ಎಷ್ಟು ಮಾತಾಡ್ರಿ, ಹೆಂಗ್ ಮಾಡ್ಬೇಕಂತ.
ಏನ್ ಮಾ ಶ್ವೇತಾ, ಮಾಡ್ಸಿದ್ರಿ 3 ಇಂಜೆಕ್ಷನ್, 2 ಔಷಧ, ಟೋಟಲ್ 5 ಅದು.
ರೋಟಾ ವೈರಸ್, ಪೋಲಿಯೋ, ಆಮೇಲೆ 3 ಇಂಜೆಕ್ಷನ್.
ಬಾಯಾಗ 2 ಹಾಕಿದ್ರ, 3 ಇಂಜೆಕ್ಷನ್, 2 ತೊಡೆಗೆ ಹಾಕಿದ್ರ, 1 ತೋಳಿಗೆ ಹಾಕಿದ್ರ.
ಫಸ್ಟಿಗೆ ಚುಚ್ಚಿದಾಗ ಆಕಿಗೆ ಇದಾಗ್ಲಿಲ್ಲ.
ಹಾ.
ಅಂದ್ರೆ ಈ ತಿಂಗ್ಳು ಏನ್ ಅನ್ಸಂಗಿಲ್ಲ, ಈಗ ಇನ್ನ ಸಣ್ಣ ಇರ್ತಾವಲ್ಲ, ಗೊತ್ತಾಗಂಗಿಲ್ಲ
ಹಾ.
ಹಾ.
ನೆಕ್ಸ್ಟ್ ಮತ್ತೊಂದ್ 3 ತಿಂಗಳು.
ಹಾ, ಅವಾಗ ತ್ರಾಸ ಆಕೈತೆ ಹುಡುಗರಿಗೆ. ಸೊ ಆಲ್ ರೈಟ್, ಎಲ್ಲ ವ್ಯಾಕ್ಸಿನೇಷನ್ ಆತ, ನಮ್ಮ ಸಂಸ್ಕೃತಿನೂ ಶಾಂತ ಆದ್ಲ. ನಡ್ರಿ ಈಗ ಮನೆ ಕಡೆ ಹೋಗೋಣಂತ. ಶಾಂತ ಅದಾಳ ಆಕೆ?
ಹಾ.
ಹಾ.
ಮಕ್ಕೊಂತ.
ಮಕ್ಕೊಂತ. ಬಾ ಸ್ಪರ್ಶ, ನಡ್ರಿ ಮನೆ ಕಡೆ. ಸ್ಪರ್ಶ ಭಾಷಣ ದೊಡ್ಡ ಕೆಗಳಿಗೆ ಪ್ರಮೋಷನ್ ಬೇರೆ ಆಗೈತೆ ಆಕಿಗೆ. ಅಕ್ಕನ ಪದವಿ ಸಿಕ್ಕೈತೆ ಆಕಿಗೆ ಅಲ್ಲ ಸ್ಪರ್ಶ? ಶ್ವೇತಾ, ಯಾಕೆ ಅಷ್ಟ್ ಅಳಕತ್ತಾಳಕ್ಕಿ?
ಕಾಲ್ ಹಿಂಗ ಹಿಂಗ ಅಳಗ್ಯಾಡ್ತಾಳ.
ಹಾ.
ನೋವು ಆಗತ್ತಾವ.
ಹೆಂಗ ಅಳಗಾಡ್ತಾಳ?
ಹೆಂಗ ಅಳಗ್ಯಾಡ್ತಾಳ ತಂಗಿ?
ತಂಗಿ ಹೆಂಗ್ ಕಾಲ ಅಳಗಾಡ್ತಾಳ? ಆ? ಕಾಲ ಹೆಂಗ ಅಳಗಾಡ್ತಾಳ? ಹಂಗಂಗ ಅಳಗಾಡ್ತಾಳೇನ?
ಅವು ನೋವು ಆಕ್ಕವ.
ಹಾ.
ಸ್ವಲ್ಪ ತಟ್ಟಿನ ಕೂಡ್ಲೆ
ಆಕಿಗೆ ಮೈ ಮೇಲೆ ಬೇಕ.
ಹಾ.
ಮೈ ಮೇಲೆ ತಗೊಂಡ್ರೆ ಕಾಲ್ ನೋವು ಆಕಾವ.
ನೋಡ್ದ ಅಲ್ಲ ನೋಡು, ಕಾಲ್ ಅಳಗ್ಯಾಡ್ಸಿದ ಕೂಡ್ಲೆ.
ಅದ ಸುತ್ತಿ ತೆಗೆದ್ ಬಿಡ ಆತನ ಆಕಿಗೆ. ಶ್ವೇತಾ, ಸುತ್ತಿ ತೆಗೆದ್ ಬಿಡ, ಆರಾಮ ಅನಸ್ತೈತೆ ಆಕಿಗೆ. ತೆಗಿ ತೆಗಿ ತೆಗಿ. ಹಾ, ಆಯ್ತು ಆಯ್ತವ, ಆಯ್ತವ ತಾಯಿ, ಆಯ್ತವ ಜಗದಮ್ಮ, ಆಯ್ತು. ಕೆಲಸ ನಿಮ್ಮ ಅವ್ವ ನೋಡಲ್ಲ, ಮೊಬೈಲ್ ನೋಡತ್ತ.
ಮೊಬೈಲ್ ನೋಡತ್ತಾರ ಏನೋ ರೀಲ್.
ಏನ್ ನೋಡತ್ತಾಳ? ಪೈ ಪೈ ಒದರಾತೈತಿ.
ನಮ್ ಸ್ಪರ್ಶ ನೋಡ್ರಿ, ಹ್ಯಾಪಿ ಬರ್ಡೇ ಮಾಡ್ಯ. ಕೇಕ್ ನೋಡ್ರಿ ಎಷ್ಟ್ ಚಂದ ಮಾಡ್ಯ.
ಅತ್ತಿ.
ಹೆಂಗಪ್ಪಿ ಪಾಪ? ಅದು ಸುಮ್ಮ ಆತ್ ನೋಡ್ರಿ. ಆಕಿನ್ಕಿಂತ ಬೇರೆದವ್ರದ್ದು ಅವಾಜ್ ಜೋರ್ ಆಕೈತಲ್ಲ, ಸುಮ್ಮ ಆತ.
ಈಗ ಆಕಿ ಒದ್ರ ಸುಮ್ಮ ಅನ್ಕೊಳ್ಳಿ, ಆಕಿ ಅಳಾಕ್ ಚಾಲು ಮಾಡ್ತಾವಡ.
ಸಾಕ್ ತಡಿ ಸ್ಪರ್ಶ, ಸಾಕ್.
ತಡಿಯಾಪಿ, ಮತ್ ಈಗ ನೀ ಒದರ್ಲಿಲ್ಲ ಅಂದ್ರ ಅಳತಾವಡ ಆಕಿ. ನೋಡ, ಅಳತಾವಡ್ರ ಈಗ.
ಸಾಕ್ ಸಾಕ್, ಇಬ್ರು ಬೇಡ, ಗಪ್ಪಾಗ್ರಿ ಇಬ್ರು, ಇಬ್ರು ಗಪ್ಪಾಗ್ರಿ. ನೋಡ್ರಿ ರಂಬಸುದ್ ಹೆಂಗಂತ ನಮ್ ಸ್ಪರ್ಶ ಅದ. ಅಯ್ಯೋ.
ವಾರ ವಾರ ಗುಬ್ಬಚ್ಚಿ ಸೋನು ಮಾರಿ ಗುಬ್ಬಚ್ಚಿ.
ನೋಡ್ರಿ ನಮ್ ಸ್ಪರ್ಶ ಪಾಪುಗ ಜೋಜೋ ಅಂದ್ ಮನಗಿಸ್ತಾಳ.
ಸುಮ್ಮ ಆದ್ಲಕ್ಕಿ. ಸುಮ್ಮ ಆದ್ಲಕ್ಕಿ. ತಂಗಿ ಮೇಲೆ ಮುದ್ದು ಬಾಳ ಆಕಿಗೆ ಏನೋ ಅನ್ನ.
The next day.
ಬಾಯ್.
ಬಾ ಬಾ, ಮತ್ತೆ ಹೋಗ್ಬಿಡ್ತಿ ಹೊಳ್ಳಿ ಹೊಳ್ಳಿ ಹೋಗ್ಬಿಡ್ತಿ.
ನಾವು ಬರ್ನ, ನಾವು ಬರ್ನ.
ರಕ್ಷಾಬಂಧನ್ ಬರ್ತೇನಂತ, ರಕ್ಷಾಬಂಧನ್ ಬರ್ತೇನಂತ, ರಕ್ಷಾಬಂಧನ್ ಬರ್ತೇನಂತ.
ರಿಕ್ಷಾ
ಬರಾಕ್
ರಿಕ್ಷಾ ಬಂದ್ಮೇಲೆ ವಾಪಸ್ ಬರ್ತಾಳಂತ ಆಕಿ.
ರಿಕ್ಷಾ ಬಂದ್ಮೇಲೆ.
ಹೋಗ್ ಬರ್ತೇನೆ ತಂಗಿ, ಬಾಯ್ ಅಪ್ಪಿ.
ಹಾ ಅಣ್ಣ, ಬಾಯ್ ಅಣ್ಣ.
ಬಾಯ್.
ಬಾಯ್.
ಹೋಗ್ತೀನಿ.
ಬಾಯ್.
ಹಾ, ಹೋಯ್ ಬರ್ರಿ.
ಶ್ವೇತಮ್ಮ, ಹೋಗ್ ಬರ್ಲಾ? ಚಲೋ, ಹೋಗ್ ಬರ್ತೇನ. ಮಾಮಾರ ಒಳಗದ್ರನ್? ಬರ್ತೇನ್ರಿ ಮಾಮಾರಿ, ಹೋಗ್ ಬರ್ತೇನ್ರಿ. ಅತ್ತಿ, ಬಾಯ್ ಬಾಯ್.
<laughs>
ಎದ್ದಾಳಕಿ.
ಓ
ಸಂಸ್ಕೃತಿ ಬಾಯ್ ಬಂಗಾರಿ. ಓ ಅಮ್ಮನಿ, ಇದೇ ಗುಮ್ಮ ಕೊಟ್ಟು ಎಬ್ಸಿದ್ನಿ ಅದನ್ನ ಮತ್ ಮಕ್ಕೊಂಡ.
ಬಾಯ್ ಮಾಡಕ್ ಅನ್ಕೂಡ್ಲೆ ಕೆಳಗ್ ಬಂದ್ವಿ, ಮಳಿ ಹತ್ ನೋಡ್ರಿ.
ಹೌದು, ಮಳೆ ಹತ್ತೈತಿ. ಒಳಗೆ ಇರ್ರಿ ನೀವು, ನಾವು ಹೋಗಿ ಬರ್ತೇವಂತ. ಆಯ್ತವ, ಹೋಗಿ ಬರ್ತೇನ್ವ, ಬರ್ಲಾ?
ಬಾಯ್ ಸೋನು.
ಮಳಿ ಬರಕತ್ತಿ.
Bye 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 bye.
ಬಾಯ್ ಸೋನು.
ಅಷ್ಟ್ ಮಾಡಿದ್ರು ಹೇಳುವ ನೋಡ್ರಿ.
ಬಾಯ್ ಮಾಡ್ರಿ.
ಆಮೇಲೆ ಜಾಗರಣಿ ಮಾಡ್ತಾರೆ, ಜಾಗರಣಿ.
ಬಾರ ನೀನ್ ಇಲ್ಲೇ ಇರ್, ಬಾ ಅಂತೀರ್ ನೋಡಿ.
ಬರ್ತೇನೆ.
ಹೋಗ್ ಬರ್ಸೋಕ.
ಓಕೆ, ಚಲೋ, let's go to the Belgaum ಕಡೆ.
ಅಪ್ಪ ಬೆಳಗಾವ್ ಹೋಗೋದೈತಿ ಈಗ.
ಬೆಲ್ಗಾಮ್ಗೆ ಹೋಗೋದೈತಿ ಬಂಗಾರಿ. ನಿಂಗ್ ಬೆಲ್ಗಾಮ್ಗೆ ಹೋಗೋದಂದ್ರೆ ಖುಷಿ ಅಲ್ಲ ಬಾಳ, ಹೌದಲ್ಲ? ಖುಷಿ ಆಕೈತಿ ನೋಡ್ರಿ. ಇಲ್ಲೆಲ್ಲ ಅಲ್ಲಿ ಕಿಟಕಿ ಓಪನ್ ಮಾಡಿ ತಲೆ ತೋಯ್ಸ್ಕೊಂತ ಕೈ ತೋಯ್ಸ್ಕೊಂತ ಈಗ ಈಕಿನ ಒರೆಸ್ತೀನಿ ನಿಂದ್ರಿಸಿ ಗಾಡಿನ. ನೋಡ್ರಿ, ಮುಂದೆ ಬೆಳಗಾವಿ ಕಡೆ ಹೋಗೋಣಂತ. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 3:30 ಆಗ ಬಂದಿತ್ತು. ನೋಡ್ರಿ, ಹೋಗೋಣ ನೋಡ್ರಿ.
ಬೆಳಗಾವ್ ಸಿಟಿ ಬಂದಿಲ್ಲ.
ಬೆಲ್ಗಾಮ್ ಸಿಟಿ ಬಂತ. ಬೆಲ್ಗಾಮ್ ಸಿಟಿ ಏನ್ ಸಿಟಿ?
ಬೆಳಗಾವಿ.
ಬೆಳಗಾವಿ. ಪರ್ಫೆಕ್ಟ್ ಹೇಳಿದೆ ನೋಡ ನನ್ನ ಮಗಳ, ಪರ್ಫೆಕ್ಟ್ ಬೆಳಗಾವಿದಾಕಿ ನೋಡ್ ನೀನ. ಅಲ್ಲ, ಬೆಳಗಾವಿ ಅಂದ್ರೆ ಬಾಳ ಇಷ್ಟ ಅಲ್ಲಪ್ಪಿ ನಿನಗ? ಮತ್ತೇನೇನ್ ಇಷ್ಟ?
ಬಾದಾಮಿ ಇಷ್ಟ.
ಬದಾಮಿನೂ ಇಷ್ಟ, ಆದ್ರೆ ಬೆಳಗಾವಿ ಬಾಳ ಇಷ್ಟ ಅಲ್ಲ? ನೋಡ್ರಿ, ಈಗ ಬೆಳಗಾಂ ಸಿಟಿ ಎಂಟ್ರಿ ಮಾಡೇವ್ ನಾವ. ಮನಿ ಕಡೆ ಹೋಗೋಣಂತ. ಟೈಮ್ ಎಷ್ಟಾತಪ್ಪ ಅಂದ್ರ ಸಂಜೆ 6:45 ಆಗೈತ್ ನೋಡ್ರಿ ಈಗ. ಹೌದು. ಅಯ್ಯೋ, ಗಾಡಿ ಎಷ್ಟು ಬರತ್ತಾವಪ್ಪಿ ನೋಡಿಲ್ಲ. ಹಿಂಗ ಸ್ಟ್ರೇಟ್ ಹೋಗೋನ್ ತಡಿ. ಸ್ಪರ್ಶ ಏನ್ ಬಂದೈತಿ?
ಬೇಕನ.
ಹೆಂಗೈತಿ ದೇಕೋನ? ಸ್ಪರ್ಶ ಹೆಂಗೈತಿ? ಮಸ್ತ್ ಐತಿ. ಇಷ್ಟ ಆತ್ ನಿಂಗ? ನೋಡ್ರಿ, ನಮ್ಮ ಊರಾಗ ಮಂಗಾಯಿ ಜಾತ್ರೆ ಐತಿ. ಅದ ಜಾಯಿಂಟ್ ವೀಲ್ ನೋಡಿದ್ಲ ಅಂದ್ರ ಆಕಿಗ್ ದೇಕೋನ ತುಜ್ಕೋತೋ ಅಂತೇಳಿ ಒಂದ್ ಹಾಡೈತಿ ಹಿಂದಿ ಒಳಗ, ಅದನ್ನ ಅಂತಾಳಕಿ. ದೇಕೋನ ಬಂದೈತಿ, ದೇಕೋನ ಬಂದೈತಿ, ವಾವ್ ವಾವ್ ಮಾಡತ್ತಿದ್ಲಕಿ.
ಹೋಗೋಣಲ್ಲ.
ಹೋಗೋನ್, ಮನಿಗ್ ಹೋಗೋನ್ ನಡಿ ಫಸ್ಟ್ ಅಜ್ಜ ಅಜ್ಜಿ ಕಡೆ. ಸೊ ಆಲ್ ರೈಟ್, ನೋಡಿದ್ರಿ ಒಂದ್ 15 ದಿವಸ ಹಿಂದಿನ ವ್ಲಾಗ್. ಸಾರಿ, ಭಾಳ ಲೇಟಾಗಿ ಹಾಕತ್ತೀನಿ. ಏನ್ ಮಾಡ್ತೀರಪ್ಪ, ಅಷ್ಟು ಬಿಸಿನ ಆಗ್ಬಿಟ್ಟನಿ. ಏನ್ ಕೆಲಸಪ್ಪ ನಾನಿಂದು ವ್ಲಾಗ್ ಎಡಿಟ್ ಮಾಡಿ ಹಾಕಕ್ಕೂ ಆಗೋಲ್ತೇನ ಅಂತ ಅನ್ನಕೋಬೇಡ್ರಿ. ಆಮೇಲೆ ನಿಮಗೆ ಮೊನ್ನೆ ಹೇಳಿದ್ನ ನಮ್ಮ ಶ್ವೇತಾ ಅವ್ರನ್ನ ಬಿಟ್ಟು ನನಗೆ ವ್ಲಾಗ್ ಮಾಡಕ್ ಇಷ್ಟ ಆಗಂಗಿಲ್ಲ ಅಂತೇಳಿ. ಸೊ ಅದ್ರ ಸಲುವಾಗಿ ಯಾವಾಗೊಂದು ಇವಾಗೊಂದು ವ್ಲಾಗ್ ಹಾಕಾಕತ್ತೀನಿ. ವ್ಲಾಗ್ಗಳು ಇಷ್ಟ ಆಗಿದ್ರೆ ಬಡ ಬಡ ಲೈಕ್ ಮಾಡ್ರಿ. ಹಂಗ ಯಾರೇನು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದು ಇಂಥದ ವ್ಲಾಗ್ ಒಳಗ ಸಿಗುನಂತ. ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಏನ್ ಮಾಡತ್ತಾರ ಮಾವ ಸೊಸಿ ಕುಡಿ?
ಇಲ್ಲಿ ಹಿಡಿಯಾಕತ್ತಾರ.
ಎಲ್ಲದ ಎಲ್ಲದ ವಿನಾಯಕ?
ಅಲ್ಲಿ ಒಳಗದ.
ಇಲ್ಲಿ ನೋಡ್ರಿ, ಇಲ್ಲಿ ವಿನಾಯಕ ಇಲ್ಲಿ ಹಿಡಿಯತನ ಒಳಗ. ಕ್ಯಾ ಬಾತ್, ಅದು ಬಾಗ್ಲ ಹಾಕೊಂಡ.
ಅವ್ ಮತ್ ಹೊರಗ್ ಬರ್ತಾವಲ್ಲ. ಏ ಇಲ್ಲಿ ಸಂಧ್ಯಾಗ ಅಷ್ಟ್ ಬರ್ತೈತನ್ನ, ಮತ್ ಎಲ್ಲಾರು ಜಿಗದಾಡಾರ. ಈ ಟವಲ್ ತೆಗದ್ ಹಾಕ. ನಮ್ದು ಟವಲ್.
ಅಯ್ಯೋ, ನಮ್ದು ಟವಲ್. ಗೋಣಿಗೆ ಏನ್ ಮಾಡ್ಕೊಂಡಿ ಸತ್ತ?
ಚುರ್ಕೊಂಡೇನಿ, ಕೆರ್ಕೊಂಡೇನಿ.
ಕೆರ್ಕೊಂಡಿ? ಹಂಗೆ ಕೆರ್ಕೊಂಡಿ ಅವ್ವ?
ಹಸಿ ಮೈ ಎಲ್ಲ ಈಗ.
ಹ್ಮ್ ಹ್ಮ್ ಹ್ಮ್.
ತೋರ್ಸ್ಲಿ.